ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಬರೋಬ್ಬರಿ 70 ದಿನ ಮುಗ್ದೋಯ್ತು. ಇನ್ನೇನಿದ್ರು 2-3 ವಾರದ ಆಟ ಮಾತ್ರ ಬಾಕಿ ಇದೆ. ಒಂದು ತಿಂಗಳು ಮುಗಿತಾ ಇದ್ದಂತೆ ಯಾರು ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅನ್ನೋದು ಹೊರಬೀಳಲಿದೆ. ಈ ಹಂತಕ್ಕೆ ಬರ್ತಿದ್ದಂತೆ ಒಬ್ಬೊಬ್ಬರ ಅಸಲಿ ಮುಖ ಬಯಲಾಗೋದಕ್ಕೆ ಶುರುವಾಗಿದೆ. ಎಷ್ಟು ದಿನ ಮುಖವಾಡ ಹಾಕೊಂಡು ಆಟ ಆಡ್ತಿದ್ದವರೆಲ್ಲ ಈಗ ಫುಲ್ ರೆಬೆಲ್ ಆಗ್ತಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಕಾಣಿಸೋದು ಗೌತಮಿ. ಪಾಸಿಟಿವ್ ಅನ್ನೋ ಮುಖವಾಡ ಹಾಕೊಂಡಿದ್ದ ಗೌತಮಿಯ ನೆಗೆಟಿವ್ ಶೇಡ್ ಈಗ ಗೊತ್ತಾಗ್ತಾ ಇದೆ. ಇದರ ಜೊತೆಗೆ ಮೋಕ್ಷಿತಾ ಕೂಡ ತಮ್ಮ ಅಸಲಿ ಮುಖ ಹೊರ ಹಾಕ್ತಿದ್ದಾರೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಇವರಿಬ್ಬರ ವಿಷಯದಲ್ಲಿ ಬಿಗ್ ಬಾಸೇ ಮೋಸ ಮಾಡ್ತಿದೆ ಅನ್ನಿಸ್ತಿದೆ. ಕಿಚ್ಚ ಸುದೀಪ್ ಕೂಡ ಗೌತಮಿ ವಿಷಯದಲ್ಲಿ ಒಂದೇ ಒಂದು ದಿನವೂ ಎಚ್ಚರಿಕೆಯ ಪಾಠ ಮಾಡ್ಲೇ ಇಲ್ಲ. ಸುಮ್ಮನೆ ವಿಷಯ ಪ್ರಸ್ತಾಪ ಮಾಡ್ತಾರೆ ವಿನಃ ಅದಕ್ಕೆ ಸರಿಯಾಗಿ ಬುದ್ಧಿ ಕಲಿಸೋ ಕೆಲಸ ಮಾಡಲಿಲ್ಲ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಪಾಸಿಟಿವಿಟಿ ಪಾಸಿಟಿವಿಟಿ ಅನ್ನೋ ಪದ ಇಟ್ಕೊಂಡು ಎಳೆದಾಡಿದವರು ನಟಿ ಗೌತಮಿ. ಅವರು ಹೇಳಿದಂತೆ ಅದೆಷ್ಟರ ಮಟ್ಟಿಗೆ ಪಾಸಿಟಿವ್ ಆಗಿದ್ರು ಅನ್ನೋದನ್ನ ಬಿಗ್ ಬಾಸ್ ನೋಡೋ ವೀಕ್ಷಕರು ನೋಡಿದ್ದಾರೆ. ಪಾಸಿಟಿವ್ ಅನ್ನೋ ಸೋಗಿನಲ್ಲಿ ನೆಗೆಟಿವ್ ಆಟ ಆಡಿದ್ದೇ ಜಾಸ್ತಿ. ಮೊದಲನೆಯದಾಗಿ ತ್ರಿವಿಕ್ರಮ್ ಅವರನ್ನ ಕ್ಯಾಪ್ಟನ್ ಮಾಡಬೇಕು ಅಂದ್ಕೊಂಡಾಗ ಮೊದಲು ನೆಗೆಟಿವ್ ಪ್ಲಾನ್ ಮಾಡಿದ್ದೇ ಮಂಜು ಮತ್ತು ಗೌತಮಿ. ಗೌತಮಿ ಕೂಡ ತ್ರಿವಿಕ್ರಮ್ ಜೊತೆ ಮಾತನಾಡಿದ್ರು. ಅಲ್ಲಿಗೆ ನೆಗೆಟಿವ್ ಮುಖವಾಡ ಮೊದಲ ಬಾರಿಗೆ ಕಳಚ್ ಬಿದ್ದಿತ್ತು. ಎಲ್ಲವನ್ನ ಪಾಸಿಟಿವ್ ಆಗಿ ನೋಡೋ ಗೌತಮಿ ಇಲ್ಯಾಕೆ ನೆಗೆಟಿವ್ ಆಟ ಆಡಿದ್ರು ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಅದಕ್ಕೆ ತಕ್ಕಂತೆ ಸುದೀಪ್ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರು. ಆದ್ರೆ ತಮ್ಮ ಮಾತಿನ ಚಾಟಿಯನ್ನ ಕೇವಲ ಮಂಜು ಮೇಲೆ ಮಾತ್ರ ಪ್ರಯೋಗ ಮಾಡಿದ್ರೆ ವಿನಃ ಗೌತಮಿಗೆ ಒಂದೇ ಒಂದು ಮಾತು ಹೇಳಿಲ್ಲ. ನಾವು ಗುಂಪುಗಾರಿಕೆ ಮಾಡಿದ್ದು ನಿಜ ಸರ್ ಅಂತಿದ್ದಂತೆ ಅಲ್ಲಿಗೆ ವಿಷಯವನ್ನ ಕ್ಲೋಸ್ ಮಾಡಿದ್ರು ಕಿಚ್ಚ ಸುದೀಪ್. ಗೌತಮಿ ಬಗ್ಗೆ ಬೇರೆ ಏನು ಮಾತನಾಡ್ಲೇ ಇಲ್ಲ. ಹಾಗೆ ಗೌತಮಿ ತಪ್ಪು ಮಾಡಿದ್ದು ಸಹ ಜಾಸ್ತಿ ಹೈಲೈಟ್ ಆಗ್ಲೇ ಇಲ್ಲ. ಆತ್ಮೀಯರೇ, ಇನ್ನು ಯಾರ ಬಗ್ಗೆಯೂ ನಾನು ಮಾತನಾಡಲ್ಲ ಅನ್ನೋ ಗೌತಮಿ ಯಾರ ಬಗ್ಗೆಯೂ ಮಾತನಾಡದೆ ಬಿಟ್ಟಿದ್ದೇ ಇಲ್ಲ. ಎಲ್ಲರ ಬಗ್ಗೆಯೂ ನೆಗೆಟಿವ್ ಕಮೆಂಟ್ ಪಾಸ್ ಮಾಡೇ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೌತಮಿ ಹಾಗೂ ಹನುಮಂತ ಆಟ ಆಡುವಾಗ 2-3 ಬಾರಿ ಫೌಲ್ ಮಾಡಿದ್ರು ಮಂಜು ಫೌಲ್ ಕೊಡ್ಲೇ ಇಲ್ಲ. ಗೌತಮಿ ಹೇಳಿದಂತೆ ತಾಳಕ್ಕೆ ಕುಣಿತಿದ್ರು. ಇದರ ಬಗ್ಗೆಯೂ ಸುದೀಪ್ ಎಲ್ಲೂ ಕೂಡ ಮಾತನಾಡಲಿಲ್ಲ. ಗೌತಮಿ ಹೇಳಿದಂತೆ ಮಂಜು ಕುಣಿದಿದ್ದು ತಪ್ಪೇ ಆದ್ರೆ ಅದನ್ನ ಹೇಳ್ಕೊಟ್ಟಿದ್ದು ಗೌತಮಿ ತಾನೆ. ಆದ್ರೆ ಇದ್ಯಾವ ವಿಷಯದಲ್ಲೂ ಗೌತಮಿ ಹೈಲೈಟ್ ಆಗ್ಲೇ ಇಲ್ಲ. ಎಲ್ಲೂ ಗೌತಮಿ ಮಾಡಿದ್ದು ತಪ್ಪು ಅಂತ ಎದ್ದು ಕಾಣಿಸ್ಲೇ ಇಲ್ಲ. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆ ನಡೆದ ರಾಜರ ದರ್ಬಾರ್ ಟಾಸ್ಕ್ನಲ್ಲೂ ರಾಜ ಮಂಜಣ್ಣ ಅನ್ನೋದು ಗೌತಮಿಗೆ ಲೆಕ್ಕನೇ ಇರಲಿಲ್ಲ. ರಾಜ ಅನ್ನೋದಕ್ಕಿಂತ ಅವ್ರು ಜಸ್ಟ್ ಮಂಜಣ್ಣ ಅನ್ಕೊಂಡಿದ್ರು ಗೌತಮಿ. ಹೀಗಾಗಿಯೇ ತಾನೆ ತಾನು ಮೋಕ್ಷಿತಾಗೆ ಕೈ ಮುಗಿಲಿಲ್ಲ, ನಮಸ್ಕಾರ ಮಾಡಲ್ಲ ಅಂದಿದ್ದು. ಇದಕ್ಕೆ ಮಂಜಣ್ಣ ಕೂಡ ತಲೆ ಅಲ್ಲಾಡಿಸಿದ್ದು. ಇಡೀ ಮನೆಗೆ ಇಲ್ಲದ ರೂಲ್ಸ್ ಇವರಿಗೆ ಮಾತ್ರ ಸಪ್ರೇಟ. ಕೊನೆಯಲ್ಲಿ ಪ್ರಶ್ನೆ ಮಾಡಿದ ಕಿಚ್ಚ ಸುದೀಪ್ ತೇಲಿಸ್ಬಿಟ್ರು. ಗೌತಮಿಯ ವೈಯಕ್ತಿಕ ಆಟಕ್ಕೆ ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಕೈ ಮುಗಿಯಲ್ಲ ಅಂದೆ ಎಂದಿದ್ದಕ್ಕೆ ಸುದೀಪ್ ಅಲ್ಲಿಗೆ ಸೈಲೆಂಟ್ ಆದ್ರು. ಎಲ್ರೂ ಗೌತಮಿ ಹಾಗೆ ಅಂದ್ಕೊಂಡಿದ್ರು, ಈ ಟಾಸ್ಕ್ನಲ್ಲಿ ಎಲ್ಲಿ ಕಂಪ್ಲೀಟ್ ಆಗ್ತಿತ್ತು ಅಂತ.
ಈ ಬಗ್ಗೆ ಸುದೀಪ್ ಪ್ರಶ್ನೆ ಮಾಡಲೇ ಇಲ್ಲ. ಇಲ್ಲೂ ಗೌತಮಿ ನಿಧಾನಕ್ಕೆ ಜಾರ್ಕೊಂಡ್ರು. ಕೊನೆಗೆ ವಿಲನ್ ಆಗಿದ್ದು ಮತ್ತದೇ ಮಂಜಣ್ಣ. ಆತ್ಮೀಯರೇ, ಈಗ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಒಬ್ಬೊಬ್ಬರು ಜೋಡಿ ಮಾಡ್ಕೊಳ್ಬೇಕಿದೆ. ಮೋಕ್ಷಿತಾ ಸಹ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿದ್ದಾರೆ. ಇದಕ್ಕೆ ಗೌತಮಿ ಜೊತೆ ಮಾತನಾಡಿ ತಮ್ಮ ಜೊತೆ ಆಟ ಆಡಿಸುವಂತೆ ಒಪ್ಪಿಸ್ಬೇಕಿದೆ. ಅವತ್ತು ಗೌತಮಿಗೆ ವೈಯಕ್ತಿಕವಾಗಿ ಧಕ್ಕೆ ಆಗುತ್ತೆ ಅಂತ ಮೋಕ್ಷಿತಾಗೆ ಕೈ ಮುಗಿಯದೆ ತಮ್ಮ ಪಾಡಿಗೆ ತಾವಿದ್ರು. ಅದೇ ಇವತ್ತು ಮೋಕ್ಷಿತಾ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಲ್ವಾ? ಗೌತಮಿಗೆ ಇರೋ ಸೆಲ್ಫ್ ರೆಸ್ಪೆಕ್ಟ್ ಮೋಕ್ಷಿತಾಗೆ ಇರಲ್ವಾ? ಇದೇ ಕಾರಣಕ್ಕೆ ಮೋಕ್ಷಿತಾ ರೆಬೆಲ್ ಆಗಿರೋದು. ನಾನು ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೂ ಪರವಾಗಿಲ್ಲ, ಅವರ ಮುಂದೆ ಹೋಗಿ ಬೇಡಲ್ಲ ಅಂತ ಹೇಳಿರೋದು. ಆದ್ರೆ ಬಿಗ್ ಬಾಸ್ ಮಾತ್ರ ಇಲ್ಲೂ ಗೌತಮಿಗೆ ಫೇವರ್ ಮಾಡಿಕೊಟ್ಟಂತಿದೆ. ಒಬ್ಬಂಟಿಯಾಗಿ ನಿಂತಿದ್ದಕ್ಕೆ ಮುಂದೆ ಇದಕ್ಕೆ ತಕ್ಕಂತ ಶಿಕ್ಷೆ ಅನುಭವಿಸಬೇಕಾಗುತ್ತೆ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಈ ಸಂದೇಶ ಬರ್ತಿದ್ದಂತೆ ಗೌತಮಿ ಮುಖ ಅರಳಿದ ಕೆಂಡ ಸಂಪಿಗೆ ಅಂತಾಗಿದೆ. ಅಲ್ಲಿಗೆ ಬಿಗ್ ಬಾಸ್ ಕೂಡ ಡಬಲ್ ಗೇಮ್ ಮಾಡುತ್ತೆ ಅಂತ ನೋಡೋರ್ ಕಣ್ಣಿಗೆ ಅನ್ನಿಸ್ತಿದೆ. ಗೌತಮಿ ಅಂಡ್ ಮಂಜು ಏನ್ ಮಾಡಿದ್ರು ಸರಿ, ಬೇರೆ ಯಾರು ಏನ್ ಮಾಡಿದ್ರು ತಪ್ಪ. ಅವರಿಗೆ ಇರೋ ಸೆಲ್ಫ್ ರೆಸ್ಪೆಕ್ಟ್ ಇವರಿಗಿರಲ್ವಾ? ವ್ಯಕ್ತಿತ್ವದ ಆಟ ಅಂತ ಬಂದಾಗ ಎಲ್ಲರೂ ಸೆಟ್ಟೆರ್ ನಿಲ್ತಾರೆ. ವ್ಯಕ್ತಿತ್ವಕ್ಕಿಂತ ಬಿಗ್ ಬಾಸ್ ದೊಡ್ಡದಲ್ಲ ಅನ್ಸುತ್ತೆ. ಈಗ ಮೋಕ್ಷಿತಾಗಿ ಆಗಿರೋದು ಇದೆ. ಪರಿಮಳ ಏನೇ ಮಾಡಿದ್ರೂ ಸರಿ ಅನ್ನುವಂತಿದೆ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ. ಗೌತಮಿ ಬಗ್ಗೆ ನೆಗೆಟಿವ್ ಟ್ರೋಲ್ ಅಂತೂ ಸಿಕ್ಕಾಪಟ್ಟೆ ಆಗ್ತಿದೆ. ಆತ್ಮೀಯರೇ, ಗೌತಮಿ ಹಾಗೂ ಮೋಕ್ಷಿತಾ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.